ವೀಕ್ಷಕರೇ, ಈ ವಾರ ಬಿಗ್ ಬಾಸ್ನಲ್ಲಿ ಡಬಲ್ ಎಲಿಮಿನೇಷನ್ ನಡೀತಾ ಇದೆ. ಈ ಬಗ್ಗೆ ಬಿಗ್ ಬಾಸ್ ಕಳೆದ ಸಂಚಿಕೆಯಲ್ಲಿ ಖಚಿತ ಮಾಹಿತಿ ನೀಡಿದ್ದಾರೆ. ಇನ್ನೊಂದೆಡೆ ಈ ವಾರ ಯಾರು ಹೊರಗಬಹುದು ಎಂಬ ಬಗ್ಗೆ ಭಾರೀ ಕುತೂಹಲ ಇದೆ. ಯಾಕೆಂದರೆ ಫಿನಾಲೆ ವಾರಕ್ಕೆ ಸಮೀಪವಾಗ್ತಾ ಇದ್ದಂತೆ ಪ್ರತಿಯೊಬ್ಬ ಸ್ಪರ್ಧಿಯು ತನ್ನ ವೇಗವನ್ನು ಚುರುಕುಗೊಳಿಸ್ತಾನೆ. ಹಾಗಾದರೆ ರಜತ್ ಅವರು ಔಟ್ ಆಗಿದ್ದಾರೆ ಎಂಬ ಮಾಹಿತಿ ತಿಳಿದು ಬರ್ತಾ ಇದೆ. ಅದ್ರ ಜೊತೆಗೆ ಇನ್ನೊಬ್ಬ ಸ್ಪರ್ಧಿ ಯಾರು ಔಟ್ ಆಗಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇವೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಗೆ ನೋಡಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದ್ಯ ನಾಮಿನೇಷನ್ ತೂಗುಗತ್ತಿ ಎಲ್ಲ ಸ್ಪರ್ಧಿಗಳ ತಲೆಯ ಮೇಲೆ ತೂಗ್ತಾ ಇದೆ. ಹನುಮಂತು ಒಬ್ಬರನ್ನ ಬಿಟ್ಟರೆ ಮತ್ತೆಲ್ಲರಿಗೂ ನಾಮಿನೇಷನ್ ಭೀತಿ ಎದುರಾಗಿದೆ. ಹೀಗಿರುವಾಗ ಈ ವಾರ ಡಬಲ್ ಎಲಿಮಿನೇಷನ್ ಮೂಲಕ ಯಾರು ಹೊರಹೋಗ್ತಾರೆ ಎಂಬುದು ಭಾರೀ ಕುತೂಹಲ ಸೃಷ್ಟಿಸಿದೆ. ಇತ್ತೀಚೆಗೆ ವಾಹಿನಿಯು ತಮ್ಮ ವಾಟ್ಸಪ್ ಚಾನೆಲ್ನಲ್ಲಿ ವೋಟಿಂಗ್ ಪೋಲ್ ಹಾಕಿತ್ತು. ಇದರಲ್ಲಿ ಈ ವಾರ ಯಾರು ಆಟಕ್ಕೆ ಫುಲ್ ಸ್ಟಾಪ್ ಸಿಗ್ತದೆ ಎಂದು ನಾಮಿನೇಟ್ ಆದ ಸ್ಪರ್ಧಿಗಳ ಹೆಸರನ್ನು ನೀಡಲಾಗಿರುತ್ತದೆ. ಇದರಲ್ಲಿ ಗೌತಮಿ ಜಾಧವ್ ಅವರಿಗೆ ಅತಿ ಹೆಚ್ಚು ವೋಟ್ ಬಿದ್ದಿದೆ. ಪಾಸಿಟಿವಿಟಿ ಅಂತಲೇ ಹೇಳಿಕೊಂಡು ಇದುವರೆಗೆ ಆಟ ಮುಂದುವರಿಸಿದ್ದ ಗೌತಮಿ ಈ ವಾರ ಹೊರಹೋಗೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಆದರೆ ಇವರ ಜೊತೆ ಮತ್ತೊಬ್ಬ ಸ್ಪರ್ಧಿ ಮನೆಯಿಂದ ಹೊರ ಹೋಗ್ತಾರೆ. ಬಿಗ್ ಬಾಸ್ ಕಳೆದ ದಿನ ಧನರಾಜ್ ಅವರಿಗೆ ಶಾಕ್ ನೀಡಿರ್ತಾರೆ. ಮಿಡ್ ವೀಕ್ ಎಲಿಮಿನೇಷನ್ನಿಂದ ಪಾರಾಗಲು ನೀಡಿದ್ದ ಟಾಸ್ಕ್ನಲ್ಲಿ ನಿಯಮದ ಅರಿವಿಲ್ಲದೆ ಕನ್ನಡಿ ನೋಡಿಕೊಂಡು ಟಾಸ್ಕ್ ಕಂಪ್ಲೀಟ್ ಮಾಡಿರ್ತಾರೆ. ಇದನ್ನು ಅರಿತ ಬಿಗ್ ಬಾಸ್ ತಂಡ ಕೊನೆಗೆ ಮಿಡ್ ವೀಕ್ ಎಲಿಮಿನೇಷನ್ ಪ್ರಕ್ರಿಯೆಯನ್ನು ರದ್ದುಗೊಳಿಸಿರ್ತಾರೆ. ಆದರೆ ಟಾಸ್ಕ್ ಮುಗಿದು 2 ದಿನಗಳ ಬಳಿಕ ಈ ವಿಚಾರ ಬಹಿರಂಗಗೊಂಡಿತ್ತು. ಅದುವರೆಗೆ ಅವರನ್ನು ಸೇಫ್ ಎಂದೇ ಪರಿಗಣಿಸಿ ವೋಟಿಂಗ್ ಲೈನ್ ಆಫ್ ಮಾಡಿದ್ದರು. ಆದರೆ ಯಾವಾಗ ವಿಚಾರ ಬಹಿರಂಗಗೊಂಡಿತ್ತೋ ಅಂದಿನಿಂದ ಮತ್ತೆ ವೋಟಿಂಗ್ ಲೈನ್ ಅವರ ಹೆಸರಲ್ಲಿ ತೆರೆಯಲಾಗಿದೆ. ಹೀಗಾಗಿ ಅವರಿಗೆ 2 ದಿನಗಳಿಂದ ಬರಬೇಕಾಗಿದ್ದ ಓಟು ಸ್ಥಗಿತವಾಗಿತ್ತು. ವಾರದ 5 ದಿನವಷ್ಟೇ ವೋಟಿಂಗ್ ಲೈನ್ ಓಪನ್ ಇರ್ತದೆ. ಆದರೆ ಈ ವಾರ ಧನರಾಜ್ ಅವರಿಗೆ ಅದರ ಪ್ರಯೋಜನ ಸಿಗುವುದು ಕೇವಲ 3 ದಿನವಷ್ಟೇ. ಹೀಗಾಗಿ ಈ ವಾರ ಅತಿ ಕಡಿಮೆ ವೋಟ್ ಧನರಾಜ್ ಅವರಿಗೆ ಸಿಗುವ ಸಾಧ್ಯತೆ ಇದೆ. ಆದರೆ ಇದುವರೆಗಿನ ಆಟದ ವೈಖರಿ, ಮನರಂಜನೆ, ಮನೆಯಲ್ಲಿ ಎಲ್ಲರ ಜೊತೆ ತೊಡಗಿಸಿಕೊಂಡಿದ್ದ ರೀತಿಯನ್ನು ಗಮನಿಸಿದರೆ ಧನರಾಜ್ ಎಲಿಮಿನೇಟ್ ಆಗುವುದು ಅನುಮಾನ. ಇವರ ಬದಲಿಗೆ ಇತ್ತೀಚಿನ ದಿನಗಳಲ್ಲಿ ಮನೆಯಲ್ಲಿ ಸೈಲೆಂಟ್ ಆಗಿಯೇ ತಮ್ಮಷ್ಟಕ್ಕೆ ತಾವೇ ಕಾಲ ಕಳೆಯುತ್ತಿರುವ ಮೋಕ್ಷಿತ ಹೊರ ಹೋಗಬಹುದು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಇದರ ಜೊತೆಗೆ ಬಿಗ್ ಬಾಸ್ನಲ್ಲಿ ರಜತ್ ಅವರನ್ನು ಹೊರಹಾಕಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೊ ನೋಡಬೇಕು, ಅನೇಕ ಜನರು ರಜತ್ ಅವರನ್ನು ಟ್ರೋಲ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಉಗ್ರಂ ಮಂಜು ಮತ್ತು ಗೌತಮಿ ಸ್ನೇಹಕ್ಕೂ ವಿರುದ್ಧವಾಗಿ ಟ್ರೋಲ್ ಪೇಜ್ಗಳನ್ನು ಪೋಸ್ಟ್ ಹಂಚಿಕೊಳ್ತಾ ಇದ್ದಾರೆ. ಹೀಗಾಗಿ ಈ ವಾರ ಗೌತಮಿ ಹೊರಹೋಗುವುದು ಬಹುತೇಕ ಖಚಿತವಾಗಿದೆ. ಇದರ ಜೊತೆಗೆ ಯಾರು ಹೋಗ್ತಾರೆ ಎಂಬುದನ್ನು ಸಂಚಿಕೆಯಲ್ಲಿ ನೋಡಬೇಕಾಗಿದೆ. ನಿಮ್ಮ ಪ್ರಕಾರವಾಗಿ ಈ ಸಲದ ಒಂದು ಬಿಗ್ ಬಾಸ್ನಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನಾವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.